ನಾವೆಲ್ಲರೂ ಕೂಡ ವಿಧಾನಸೌಧದ ಒಳಗೆ ನುಗ್ಗೋದಕ್ಕೆ ತಯಾರಾಗಬೇಕನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ panchamasali.
ಗೌರವ ಸಮುದಾಯವನ್ನ, panchamasali ಸಮುದಾಯವನ್ನ ಕಟ್ಟಿರ್ತಕ್ಕಂಥ ಮಹಿಳಾ ನ್ಯಾಯವಾದಿ ವಿದ್ಯಾ ಪಾಟೀಲ್ ಅವರು ಬಂದಿರತಕ್ಕಂಥವ್ರು, ಅವರನ್ನು ತಾವೆಲ್ಲರೂ ಗೌರವಪೂರ್ವಕವಾಗಿ ಅಭಿನಂದಿಸಬೇಕು ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಚಿಕ್ಕೋಡಿ ಈ ವೇದಿಕೆ ಮುಖಾಂತರ ಅವರನ್ನು ಸ್ವಾಗತಿಸ್ತೇನೆ. ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಅಧ್ಯಕ್ಷರು ಹಾಗೂ
ರಾಜ್ಯದ panchamasali ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ರೋಹಿಣಿ ಅಕ್ಕ ಅವರು ಬಂದಿದ್ದಾರೆ. ಅವರು ವೇದಿಕೆ ಬರ್ಬೇಕಾದ್ರೆ ತಮ್ಮಲ್ಲೇ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಬಿಜಾಪುರ ಜಿಲ್ಲೆಯ ಕೋಲಾರ ತಾಲೂಕಿನ ನಮ್ಮ ಪಂಚಸೇನೆ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ತರನಾಗಿ ನಮ್ಮ ಬೆಟಗೇರಿ panchamasali ಲಿಂಗಾಯತ ಅಭಿವೃದ್ಧಿ ಕ್ಷೇಮಾಭಿವೃದ್ಧಿ ಸಂಘದಿಂದ ಗಾಡಿಗಳನ್ನ ತೆಗೆದು ಐವತ್ತು ಗಾಡಿಗಳನ್ನ ತೆಗೆದುಕೊಂಡು ಬಂದಿರುವಂತಹ ಎಲ್ಲ ನನ್ನ ಬಂಧುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹುಕ್ಕೇರಿ ವಕೀಲರು ದಯವಿಟ್ಟು ವೇದಿಕೆ ಕೊನೆಯದಾಗ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ನಾನು ಇಷ್ಟೊತ್ತರ ಹೇಳಿದ್ರಿ ವಿದ್ಯಾ ಪಾಟೀಲ್ ಅವ್ರ ಬಗ್ಗೆ ಒಂದೇ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ವಿದ್ಯಾ ಪಾಟೀಲ್ ಬಗ್ಗೆ
ದಯವಿಟ್ಟು ಶಿವಪ್ಪ ಸೌದಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಈಗ
ನನ್ನ ಏನೇ ಮಾಡ್ಕೊಳಕ್ ಆಗಲ್ಲ ಅಂತ ರಾಜಕಾರಣಿಗಳಿಗೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಬಂಧುಗಳೇ, ಆಮ್ಯಾಗ ಬಂದಿರುವಂತ ಎಲ್ಲಾ ಹಿರಿಯರಿಗೆ ನಾನು ಒಂದೇ ಒಂದು ಮನವಿ ಮಾಡ್ಕೊಳ್ತೀನಿ.
ಗದಗ ಜಿಲ್ಲಾ panchamasali ಸಮಾಜ ವತಿಯಿಂದ ಹಾಗೂ ಪಂಚಸೇನಾ ವತಿಯಿಂದ ಎಲ್ಲ ನಮ್ಮ ಬಂಧುಗಳು ಬಂದಿದ್ದಾರೆ, ಅವರಿಗೂ ಸಹಿತ ಸ್ವಾಗತ ಬಯಸ್ತೇವೆ.
ಹಲೋ ಬಂಧುಗಳೇ, ಸ್ವಲ್ಪ ದಯವಿಟ್ಟು ಈ ಕಡೆ ನೋಡ್ರಿ, ಸ್ವಲ್ಪ ಘೋಷಣೆಗಳನ್ನ ಜೋರಾಗಿ ಹಾಕ್ರಿ. ಯಾಕಂದ್ರೆ ಒಂದಿಷ್ಟು ಮಂದಿ ಮನೆ ಮಲ್ಕೊಂಡಾರ, ಅವ್ರಿಗೆ ಕೇಳಿಸುವಂತ ಘೋಷಣೆ, ಅದಕ್ಕೆ ಅವ್ರ ಹೆಸರು ಬರ್ಲಿ. ಜೈ panchamasali.
ಗೆದ್ದ ಕಿತ್ತೂರ ಸಂಸ್ಥಾನದ ಅಧಿಪತಿಯಾಗಿ ಆಳಿದು ಚೆನ್ನಮ್ಮ. ಚೆನ್ನಮ್ಮ ಹಿಡಿದರ ಖಡ್ಗ ಬ್ರಿಟಿಷರಿಗೆ ಹೊಡೆದು ಕನ್ನಡದ ಎದುರಾಳಿನ ಎದೆಯ ಸೀಳಿ ಕೊಟ್ಟಾಳು ಮನ್ನ. ತಲವಾರ ಹಿಡಿದು ಯುದ್ಧ ಕಿತ್ತೂರ ಸೈನ್ಯ ಬರ್ತದ ಗೆದ್ದ ಕಿತ್ತೂರ ಸಂಸ್ಥಾನಕ್ಕೆ ಅಧಿಪತಿಯಾಗಿ ಕಿಡಿಯಾಗಿ ಮೆರೆದಾಳು. ಹರ ಹರ ಮಹಾದೇವ ನುಡಿದರ ನಾಮ, ಕಿತ್ತೂರ ಸೈನ್ಯಕ ಉಗತಿದ್ದ ಪ್ರೇಮ. ಕಿತ್ತೂರ ಚೆನ್ನಮ್ಮ ಹಿಡಿದರ ಖಡ್ಗ, ಬ್ರಿಟಿಷರಿಗೆ ಹೊಡೆದಿದ್ದ ನಡಗ, ಎದುರಾಳಿನ ಎದೆಯ ಸೀಳಿ ಕೊಟ್ಟ. ತಲವರ ಹಿಡಿದು ಮಾಡಿದ ಯುದ್ಧ, ಕಿತ್ತೂರ ಸೈನ್ಯ ಬರ್ತಿದ್ದ ಗೆದ್ದ, ಕಿತ್ತೂರ ಸಂಸ್ಥಾನಕ್ಕೆ ಅಧಿಪತಿಯಾಗಿ ಆಳಿದ ಚೆನ್ನಮ್ಮ. ಕಿತ್ತೂರ ಚೆನ್ನಮ್ಮ ಹಿಡಿದರ ಖಡ್ಗ, ಬ್ರಿಟಿಷರಿಗೆ ಹುಟ್ಟುತ್ತಿದ್ದ ನಡಗ, ಎದುರಾಳಿನ ಎದೆಯ ಸೀಳಿ ಕೊಟ್ಟಾಳು ಮನ್ನ. ತಲವರ ಹಿಡಿದು ಮಾಡಿದ ಯುದ್ಧ, ಕಿತ್ತೂರ ಸೈನ್ಯ. ಕಿತ್ತೂರ ಚೆನ್ನಮ್ಮ ಹಿಡಿದರ ಖಡ್ಗ, ಬ್ರಿಟಿಷರಿಗೆ ಹೊಡೆದಿದ್ದ ನಡಗ, ಎದುರಾಳಿನ ಎದೆಯ ಸೀಳಿ ಕೊಟ್ಟಾಳು ಮನ್ನ. ಕೊಟ್ಟಾಳು ಮನ್ನ. ಸಾಯಿ ಕರುಣಾಮಯ ಸಾಯಿ ಪದ್ಮಾವತಿ ಹೂವಿನ ಹೃದಯ, ಇವರ ಮಡಿಲಲ್ಲಿ ಚೆನ್ನಮ್ಮ ಆಗಿ ಉದಯ. ಸುಲ್ತಾನ ವಿದ್ಯೆ ಕಲಿತಳ ಇದ್ದಿಲ್ಲ ಭಯ, ತಲವಾರ ತೆಗೆದರ ತಡ ಮಾಡದೆ ಹೊಡಿತಿದ್ಲು ರುಂಡ ವೀರನಾರಿಯ ನೋಡ.